Please turn your Bible, Luke chapter 2, verse 52. Read together. ಎಲ್ಲರೂ ಒಟ್ಟಾಗಿ ಸೇರಿ ಓದೋಣ. ಕಮಾನ್.
ಯೇಸು ಜ್ಞಾನದಲ್ಲಿಯೂ ದೇಹ ಬಲದಲ್ಲಿಯೂ ವೃದ್ಧಿಯಾಗುತ್ತಾ ಬಂದನು. ಇದಲ್ಲದೆ ದೇವರ ಮತ್ತು ಮನುಷ್ಯರ ದಯೆಯು ಆತನ ಮೇಲೆ ಹೆಚ್ಚಾಗುತ್ತಾ ಬಂತು.
ಯಾರಾದ್ರೂ ಹೇಳ್ತೀರಾ, ಯೇಸು ಸ್ವಾಮಿಗೆ ಜ್ಞಾನ ಬೇಕಾ? ದೇವರ ವಾಕ್ಯ ಹೇಳ್ತಿದ್ದೆ, ಆತನು ಸರ್ವಜ್ಞಾನಿಯು. ಆಮೇನ್. ಸರ್ವಜ್ಞಾನಿಯು ಆತನು. ಆತನ ಜ್ಞಾನದಿಂದಲೇ ದೇವರು ಏನ್ ಮಾಡಿದ್ದಾನೆ? ಆಕಾಶವನ್ನು ಸೃಷ್ಟಿ ಮಾಡಿದ್ದಾನೆ, ಭೂಮಿಯನ್ನು ಉಂಟು ಮಾಡಿದ್ದಾನೆ, ಆಕಾಶದಲ್ಲಿರುವ ಸೂರ್ಯ, ಚಂದ್ರ, ಗಗನಮಂಡಲ ರಾಶಿಗಳನ್ನ, ಗ್ಯಾಲಾಕ್ಸಿಗಳನ್ನ, ಓಕೆ, ಎಲ್ಲ ಮಿಲ್ಕಿ ವೇ ಗ್ಯಾಲಾಕ್ಸಿಗಳನ್ನ, ಸೊ ಬಿಗ್ ಬ್ಯಾಂಗ್ ಎಲ್ಲವನ್ನು ದೇವರು ಅದನ್ನ ಸೃಷ್ಟಿ ಮಾಡಿಟ್ಟಿದ್ದಾನೆ. ಒಂದು ನಕ್ಷತ್ರಕ್ಕೆ ಇರುವ ಮಹಿಮೆ ಇನ್ನೊಂದು ನಕ್ಷತ್ರಕ್ಕಿಲ್ಲ, ಇನ್ನೊಂದು ನಕ್ಷತ್ರಕ್ಕಿರುವ ಮಹಿಮೆ ಮತ್ತೊಂದು ನಕ್ಷತ್ರಕ್ಕಿಲ್ಲ. ಅಷ್ಟು ಮಹಿಮೆಯಾಗಿ ಆತನು ಆಕಾಶವನ್ನು ಆತನು ಸೃಷ್ಟಿಸಿದ್ದಾನೆ. ಅದು ನೋಡ್ಬೇಕಾದ್ರೆ ನಮಗೆ ವಿಸ್ಮಯ ಆಗ್ತದೆ. ಅದು ನಮ್ಮ ಊಹೆಗೆ ಕೂಡ ನಿಲ್ಕೋದಿಲ್ಲ. It out of imagination. ಯಾವಾಗಾದ್ರೂ ಒಬ್ಬರೇ ಇದ್ರೆ ನಿಮ್ಮ ಟೆರೆಸ್ ಮೇಲೆ ಹತ್ತಿ ಒಂದ್ಸರಿ ರಾತ್ರಿ ಆಕಾಶವನ್ನು ನೋಡ್ರಿ. ನಾನು ರಾತ್ರಿ ಟೈಮಲ್ಲಿ ನಕ್ಷತ್ರಗಳನ್ನ ನೋಡ್ಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ ನಾನು. ಓಕೆ, ಒಂದೊಂದು ನಕ್ಷತ್ರಗಳಿಂದ, ಓಕೆ, ಅದನ್ನ ನೋಡ್ಬೇಕಾದ್ರೆ ದೇವರು ಹೇಗೆ ಅದನ್ನು ಸೃಷ್ಟಿಸಿದ್ದಾನೆ, ಹೇಗೆ ಅವುಗಳನ್ನೆಲ್ಲ ಅಷ್ಟು ದೊಡ್ಡ ದೊಡ್ಡ ನಕ್ಷತ್ರಗಳನ್ನ ದೇವ್ರ ವಾಕ್ಯ ಹೇಳ್ತಿದೆ, ಅವನ್ನೆಲ್ಲ ನನ್ನ ಕೈ ಕೆಲಸಗಳು ಎಂಬುದಾಗಿ. ಅಂತ ಪರಾಕ್ರಮಶಾಲಿಯಾದಂಥ ದೇವರಿಗೆ ಆ ಜ್ಞಾನ ಇದೆ. ಇವತ್ತೇನು ಸೈನ್ಸ್ ಏನಿದೆಯಲ್ಲ, ಓಕೆ, ಇವತ್ತಿನ ಖಗೋಳಶಾಸ್ತ್ರ ಆಗಲಿ, ಭೂಶಾಸ್ತ್ರ ಆಗಲಿ, ಸಸ್ಯಶಾಸ್ತ್ರ ಆಗಲಿ, ರಸಾಯನಶಾಸ್ತ್ರ ಆಗಲಿ, ಭೌತಶಾಸ್ತ್ರ ಆಗಲಿ, ವಿಜ್ಞಾನ, ಯಾವುದೇ ಏನೇ ಸಬ್ಜೆಕ್ಟ್ ತಗೊಂಡ್ರು ಕೂಡ ಅದೆಲ್ಲದೂ ಕೂಡ ಮೂಲ ಕಾರಣನೂ ದೇವರಾಗಿದ್ದಾನೆ. ಎಲ್ಲದಕ್ಕೂ ಮೂಲ ಕಾರಣನೂ ದೇವರಾಗಿದ್ದಾನೆ. ಆಮೇನ್, ಆಮೇನ್. ಹಾಗೆಯೇ ಆತನ ಭೂಮಿಯನ್ನು ಕೂಡ ದೇವರು ಉಂಟು ಮಾಡಿದ್ದಾನೆ. ಈ ಭೂಮಿನ, ಈ ಪರಿಸರವನ್ನು ನೋಡ್ಬೇಕಾದ್ರೆ ಎಷ್ಟು ಆಶ್ಚರ್ಯ ಆಗ್ತಿದ್ರೆ, ಎಷ್ಟು ಆಶ್ಚರ್ಯ ಆಗ್ತಿದೆ. ಏನ್ ಪರ್ವತಗಳು, ಏನ್ ಬೆಟ್ಟಗಳು, ಏನ್ ಗಿಡಗಳು, ಏನ್ ಮರಗಳು, ಏನ್ ಸಸ್ಯಗಳು, ಏನ್ ಹಣ್ಣುಗಳು. Wow, hallelujah. ಒಂದು ಹಣ್ಣಿನಲ್ಲಿರುವ ಮಹಿಮೆ ಇನ್ನೊಂದು ಹಣ್ಣಿನಲ್ಲಿಲ್ಲ. ಎಲ್ಲ ಹಣ್ಣುಗಳು ತನ್ನದೇ ಆದಂತಹ ಮಹಿಮೆಯಿಂದ ದೇವರು ಉಂಟು ಮಾಡಿದ್ದಾನೆ. ಓಕೆ, ಆಮೇನ್. ಎಷ್ಟು ಹಣ್ಣುಗಳನ್ನ, ಕೆಲವು ಹಣ್ಣುಗಳಿದೆ, ಬಾಯಿಗೆ ಹಾಕಿದ ತಕ್ಷಣ ಏನದು ಅಂತೀವಿ ನಾವು, ಎಷ್ಟು ರುಚಿಯಾಗಿರ್ತದೆ. ರುಚಿಯಾದ ಹಣ್ಣನ್ನು ದೇವರು, ಸಿಹಿಯಾದ ಹಣ್ಣನ್ನು ದೇವರು ಉಂಟು ಮಾಡಿದ್ದಾನೆ. ಅದೇ ಜೊತೆಗೆ ಕೆಲವು ಹಣ್ಣುಗಳನ್ನು ತಿಂದ್ಬಿಟ್ರೆ ಹೆಂಗಂತೀವಿ ನಾವು, ಏನದು ಕಹಿ ಆಗಿದೆ. ಕೆಲವು ಹಣ್ಣುಗಳು ಅಂತ ಕಣ್ಣೆಲ್ಲ ಹಿಂಗೆ ಕಿವುಚ್ಬಿಡ್ತೇವೆ, ಹುಳಿ ಆಗಿದೆ. ಬಟ್ ಎಲ್ಲದೂ ಬೇಕು, ಎಲ್ಲ ತರಕಾರಿಗಳು ಬೇಕು, ಎಲ್ಲ ಹಣ್ಣು ಹಂಪಲುಗಳು ಬೇಕು, ಎಲ್ಲ ತರವಾದ ಸಸ್ಯಗಳು, ಎಲ್ಲ ತರದ ಸೊಪ್ಪುಗಳು. ಏನ್ ಮಹಿಮೆಯಿಂದ ದೇವರು ಅದನ್ನೆಲ್ಲ ಉಂಟು ಮಾಡಿದ್ದಾನೆ. ಅದನ್ನ ನೆನೆಸ್ಕೊಳ್ಬೇಕಾದ್ರೆ ಎಷ್ಟು ನಾವು ದೇವರಿಗೆ ಕೃತಜ್ಞತೆ ಹೇಳಬೇಕು. ಆಮೇನ್, ಹಲ್ಲೆಲೂಯ. ಅದ್ರ ಜೊತೆಗೆ ದೇವ್ರೇನ್ ಮಾಡಿದ್ದಾನೆ? ನೀರಿನಲ್ಲಿರುವಂಥ ಎಲ್ಲ ತರತರವಾದಂಥ ಜಾತಿಯ ಮೀನುಗಳನ್ನು ದೇವರು ಉಂಟು ಮಾಡಿದ್ದಾನೆ.
ಹಲ್ಲೆಲೂಯ. ಒಂದು ಮೀನಿಗಿರುವ ಮಹಿಮೆ ಇನ್ನೊಂದು ಮೀನಿಗಿಲ್ಲ ರೀ. ಎಲ್ಲ ಮೀನುಗಳು ಅದರದೇ ಆದಂಥ ಮಹಿಮೆಗಳಿಂದ ತುಂಬಿಸಲ್ಪಟ್ಟಿವೆ. ಅದಕ್ಕೆ ಕೆಲವರು ಮನೆಯಲ್ಲಿ ಮೀನು ಕೂಡ ಸಾಕ್ತಾರೆ, ನೋಡ್ಲಿಕ್ಕೆ ತುಂಬಾ ಚಂದ ಅಂತಂದೇಳಿ. ಓಕೆ, ಆಕ್ವೇರಿಯಂ ಇಡ್ತಾರೆ, ಆಕ್ವೇರಿಯಂನಲ್ಲಿ ಕಲರ್ ಕಲರ್ ಮೀನು ಇಡ್ತಾರೆ. ಯಾಕೆ ಇಡ್ತಾರೆ ಅಂದ್ರೆ ಅದ್ರ ಮುಂದೆ ಹೋಗಿ ನಿಂತ್ಕೊಂಡು 5 ನಿಮಿಷ ನಿಂತ್ಕೊಂಡ್ರೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ನಮ್ಮ ಬಾಡಿನಲ್ಲಿ. ಓಕೆ, ಅವನ್ನೆಲ್ಲ ನೋಡ್ಬೇಕಾದ್ರೆ ಎಲ್ಲ ನಮ್ಮ ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿ ಅವನ್ನೆಲ್ಲ ಹಾಗೆ ನೀವು ನೋಡ್ಬೇಕಾದ್ರೆ, ಕೆಲವು ಸಾಕು ಪ್ರಾಣಿಗಳಿದಾವೆ, ಏನೋ ಸ್ಟ್ರೆಸ್ ಆಗಿ ಟೆನ್ಷನ್ ಇಂದ ಮನೆಗೆ ಬಂದಾಗ, ಓಕೆ, ಮನೇಲಿರುವ ಯಾವ್ದಾದ್ರು ಮನೆ ಮುಂದನೋ ಅಥವಾ ಮನೆ ಒಳಗಡೆ ಯಾವ್ದಾದ್ರು ಒಂದು ಪ್ರಾಣಿನೋ ಮನೇಲಿರೋ ಪಕ್ಷಿನೋ ಏನೋ ನೋಡ್ಬೇಕಾದ್ರೆ ಆ ಸ್ಟ್ರೆಸ್ ಎಲ್ಲ ಕಡಿಮೆ ಆಗ್ತದೆ. ಆಮೇನ್, ಹಾಲೆಲೂಯ. ಮೊನ್ನೆ ನಮ್ಮ ಬೆಕ್ಕನ್ನ ನಾವು ಬೆಂಗಳೂರಿಗೆ ತಗೊಂಡೋಗಿದ್ವಿ. ಅಯ್ಯೋ ಅಯ್ಯೋ, ನಮ್ಮ ಮನೆಗೊಂದು ಬೆಕ್ಕಿದೆ, ಓಕೆ, ವೈಟ್ ಸ್ನೋವಿ ಅಂತಂದೇಳಿ, ಸ್ನೋಬೆಲ್. ಅದನ್ನ ಬೆಂಗಳೂರಿಗೆ ತಗೊಂಡೋಗಿದ್ವಿ. ಅಯ್ಯೋ, ನನ್ನ ಮಗಳಂತೂ ಅದನ್ನ ಬಿಟ್ಟೇ ಇಲ್ಲ. ಅದನ್ನ ಎಷ್ಟು take care, take care, take care. ಯಾಕಂದ್ರೆ ಅದು ಒಂದು ಜೀವಿ, ನಮ್ಮ ಜೊತೆಗೆ ಅದು ವಾಸ ಮಾಡ್ತಾ ಐತೆ. ಹೀಗೆ ದೇವರು ಮನುಷ್ಯರ ಸಂಗಡ ಅನ್ಯೋನ್ಯವಾಗಿರ್ಲಿಕ್ಕೆ ಎಲ್ಲ ಪ್ರಾಣಿ, ಪಕ್ಷಿ, ಗಿಡ, ಮರ, ಸಸ್ಯ, ಹಣ್ಣು, ಹಂಪಲ ಎಲ್ಲವನ್ನೂ ದೇವರು ಉಂಟು ಮಾಡಿದ್ದಾನೆ. ಎಲ್ಲವೂ ಆತನು ಉಂಟು ಮಾಡಿದ್ದು ತನ್ನ ಜ್ಞಾನದಿಂದಲೇ. ಯಾವ ಮನುಷ್ಯ ಜ್ಞಾನದಿಂದ ಆಗಲಿ, ವಿಜ್ಞಾನದ ಜ್ಞಾನದಿಂದ ಆಗಲಿ, ನೋ ನೋ. ದೇವರು ಅದನ್ನೆಲ್ಲ ಉಂಟು ಮಾಡಿ ಆಗಿನ ಮೇಲೆ, ಎಷ್ಟೋ ಸಮಯ ಆಗಿನ ಮೇಲೆ, ಓಕೆ, ತನ್ನ ಸ್ವರೂಪದಲ್ಲಿ ದೇವರು ಮನುಷ್ಯನನ್ನು ಆಮೇಲೆ ಉಂಟು ಮಾಡಿದ್ದು, ಆಮೇಲೆ ಉಂಟು ಮಾಡಿದ್ದು. ಅದಕ್ಕಿಂತ ಮುಂಚೆ ಎಲ್ಲವನ್ನೂ ದೇವರು ಕೊಟ್ಟಿದ್ದಾನೆ, ಎಲ್ಲವನ್ನೂ ದೇವರು ಅನುಗ್ರಹಿಸಿ ಕೊಟ್ಟಿದ್ದಾನೆ ನಮಗೆ. ಏನು ನಾವಾಗಿ ಕ್ರಿಯೇಟ್ ಮಾಡುವಂಥದ್ದು ಏನೂ ಇಲ್ಲ ಇಲ್ಲಿ, ಏನೂ ಇಲ್ಲ, ಏನು ನಾವು ಕ್ರಿಯೇಟ್ ಮಾಡುವಂಥದ್ದು ಏನೂ ಇಲ್ಲ. ಮನುಷ್ಯ ತಾನು ಕ್ರಿಯೇಟ್ ಮಾಡಿದ್ದು ಏನು ಹೇಳ್ರಿ? ಈ ಮೊಬೈಲ್. ಆದ್ರೆ ಇದನ್ನು ಉಂಟು ಮಾಡ್ಬೇಕಾದ್ರೂ ಕೂಡ ಇದಕ್ಕೆ ಜ್ಞಾನ ಬೇಕು. ಇದಕ್ಕೆ ಇದನ್ನು ಉಂಟು ಮಾಡ್ಬೇಕಾದ್ರೆ ಏನ್ ಬೇಕು? ನೀಡ. ಎಷ್ಟು ಟೆಕ್ನಾಲಜಿಗಳು ಬರ್ತಾ ಇದೆ, ಎಷ್ಟು ಟೆಕ್ನಾಲಜಿಗಳು ಬರ್ತಾ ಇದೆ. ವಾ, ಪ್ರೈಸ್ ಲಾರ್ಡ್. ನೋಡ್ರಿ, ಇದೊಂದು ಸುಮ್ಮನೆ ಏನೋ ಒಂದು ಖಾಲಿ ಡಬ್ಬಿ ಇದು. This is one box ಇದು ಅಷ್ಟೇ. ಇದು ಹಿಡ್ಕೊಂಡು ಇಡೀ ಪ್ರಪಂಚ ಆಳ್ತಾ ಇದ್ದಾರೆ ಇವತ್ತು ಜನ. ಕರೆಕ್ಟ್? ಇದು ಹಿಡ್ಕೊಂಡು ಇದಕ್ಕೂ ಕೂಡ ಏನ್ ಬೇಕಾಗಿದೆ? ಜ್ಞಾನ ಬೇಕಾಗಿದೆ. ಆದ್ರೆ ಇವತ್ತಿನ ಜ್ಞಾನ ಏನಾಗಿದೆ? ಮೂರ್ಖತನದ ಜ್ಞಾನ ಆಗಿದೆ. ಕೆಲವು ಒಳ್ಳೇದಕ್ಕೂ ಯೂಸ್ ಆಗ್ತಾ ಇದೆ, ಕೆಲವು ಜ್ಞಾನಗಳು ಕೆಟ್ಟದಕ್ಕೂ ಯೂಸ್ ಆಗ್ತಾ ಇದೆ. ಎಲ್ಲದಕ್ಕೂ ದೇವರು ಒಂದು ಜ್ಞಾನದಿಂದ ಆತನೆಲ್ಲ ಸೃಷ್ಟಿ ಮಾಡಿ ಮನುಷ್ಯನನ್ನ ಉಂಟು ಮಾಡುವಾಗ, ಎಲ್ಲರೂ ಇಲ್ಲಿದ್ದೀರಾ? ಮನುಷ್ಯನ ಉಂಟು ಮಾಡಬೇಕಾದ್ರೆ ಆತನ ಮೂಗಿನಲ್ಲಿ ಜೀವಶ್ವಾಸ ಊದಿದಾಗ ದೇವರ ಆ ಜೀವಶ್ವಾಸದಲ್ಲಿ ತನ್ನ ಜ್ಞಾನವನ್ನು ದೇವರು ನಮಗೆ ಊದಿದಾನ್ರೆ. ಹಾಲೆಲೂಯ. ಎಲ್ಲ ನಿಮ್ಮ ಎದೆಯನ್ನು ಮುಟ್ಕೊಂಡು ಹೇಳ್ರಿ, ಎಲ್ಲರ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ರಿ, ದೇವರ ಜೀವಶ್ವಾಸದಲ್ಲಿ ದೇವರ ಜ್ಞಾನವೂ ನನಗೆ ಬಂದಿದೆ.
Amen. When God created us, okay, when He blew His life, the life of breath, okay, ಆತನ ತನ್ನ ಜೀವ ಶ್ವಾಸವನ್ನು ನಮ್ಮ ಒಳಗಡೆ ಊದ್ಬೇಕಾದ್ರೆ ನೋಡ್ರಿ, ಆ ಶ್ವಾಸ ನಮ್ಮ ಒಳಗಡೆ ಹೋಗ್ಬೇಕಾದ್ರೆ ಇದು ಫುಲ್ ಪ್ಯಾಕೇಜ್, ಅದು ಫುಲ್ ಪ್ಯಾಕೇಜ್ ಅದು. ಒಂದು ಜೀವ, ಓಕೆ, ಅದ್ರೊಳಗಡೆ ಏನೇನಿದೆ? ಜೀವ ಇದೆ, ಅದರಲ್ಲಿ ಜ್ಞಾನ ಇದೆ, ಅದ್ರಲ್ಲಿ ತಿಳುವಳಿಕೆ ಇದೆ, ಅದ್ರಲ್ಲಿ ಬುದ್ಧಿಶಕ್ತಿ ಇದೆ. ಓಕೆ, ಅದ್ರಲ್ಲಿ ಒಳ್ಳೇದು ಕೆಟ್ಟದ್ದು ಆರಿಸಿಕೊಳ್ಳುವ ಆಯ್ಕೆ ಇದೆ, ಚಾಯ್ಸ್ ಇದೆ ಅದರಲ್ಲಿ, ಆಯ್ಕೆ ಇದೆ ಅದರಲ್ಲಿ. ಆಮೇಲೆ ಪ್ರೀತಿಸೋದಿದೆ, ಆಮೇಲೆ ಪ್ರೀತಿಸೋದಿದೆ ಅದರಲ್ಲಿ, ಆಮೇಲೆ ಕರುಣಿಸೋದಿದೆ, ಕೊಡುವುದಿದೆ, ಆಮೇಲೆ ದಯೆ ತೋರಿಸೋದಿದೆ, ಕರುಣೆ ತೋರಿಸೋದಿದೆ, ಆಮೇಲೆ ಕಷ್ಟದಲ್ಲಿ ನಾವು ಕಣ್ಣೀರು ಸುರಿಸೋದಿದೆ, ಸಂತೋಷದಲ್ಲಿ ಉಲ್ಲಾಸ ಪಡುವುದಿದೆ. ನೋಡ್ರಿ, ಈ ಎಲ್ಲ ಫುಲ್ ಪ್ಯಾಕೇಜ್ ಇಂದ ದೇವರ ಜೀವ ಶ್ವಾಸ ಒಳಗೆ ಎಲ್ಲವೂ ಒಂದೇ ಸರಿ ಮನುಷ್ಯನ ಒಳಗಡೆ ಬಂದ್ಬಿಡ್ತು. ದೇವ್ರು ಒಂದೊಂದೇ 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 ಕೊಡ್ತಾ ಹೋಗ್ಲಿಲ್ಲ. ಓಕೆ, ಒಂದನೇ ಕ್ಲಾಸಿಗಿದು, ಎರಡನೇ ಕ್ಲಾಸಿಗಿದು, ಮೂರನೇ ಕ್ಲಾಸಿಗಿದು, ನಾಲ್ಕನೇ ಕ್ಲಾಸ್ ನಿನ್ನ ಹಿಂಗೆ ಇದನ್ನೆಲ್ಲ ದೇವ್ರು ಕೊಡ್ಲಿಲ್ಲ ರೀ. ಜೀವಶ್ವಾಸ ಊದಬೇಕಾದ್ರೇನೆ ಓಕೆ ಎಲ್ಲವೂ ಒಂದೇ ಸಾರಿ ಪ್ಯಾಕೇಜ್ ಆಗಿ ದೇವ್ರು ಅದನ್ನು ಕೊಟ್ಟರು. ಆಮೇನ್. Hallelujah, hallelujah, hallelujah. ಆದ್ರೆ ಯಾವಾಗ ಸಣ್ಣ ಫೀಟಸ್, ಒಂದು ಸಣ್ಣ ಪಿಂಡವಾಗಿ ತಾಯಿ ಗರ್ಭದಲ್ಲಿ ಒಂದು ಮಗು ಯಾವಾಗ ಆ ಸೀಡ್, ಆ ಬೀಜ ಸೀಡ್ ಒಂದು ಯಾವಾಗ ಮೊಳಕೆ ಹೊಡಿತತೋ, ನಾನು ಹೇಳ್ತೀನಿ ನೋಡ್ರಿ, ಆ ಬೆಳೀತಾ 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 ಅದು ಹೊಟ್ಟೆ ಒಳಗಡೆ ಜ್ಞಾನದಿಂದ ಬೆಳೀತಾ ಹೋಗುತ್ತೆ. ಅದು ಹೊಟ್ಟೆದಲ್ಲಿ ಜ್ಞಾನದಿಂದ ಬೆಳೀತಾ ಹೋಗುತ್ತೆ. ನಿಮ್ಮ ಹೆಣ್ಮಕ್ಳಿಗೆ ಮಾತ್ರ ಇದು ಎಕ್ಸ್ಪೀರಿಯನ್ಸ್ ಇದೆ. ಓಕೆ, ನೀವೇನಾದ್ರೂ ಬೆಳಗ್ಗೆ ತಿಂಡಿ ತಿಂದಿಲ್ಲ, ಮಧ್ಯಾಹ್ನ ಊಟ ಮಾಡಿಲ್ಲ ಅಂದ್ರೆ ಮಗು ಹೊಟ್ಟೆ ಒಳಗಡೆ ಒದ್ದಾಡಕ್ ಸ್ಟಾರ್ಟ್ ಆಗ್ಬಿಡ್ತೈತೆ, ಊಟ ಕೊಡು ನನಗೆ ಅಂತಂದೇಳಿ. ಕಾವ್ಯ ಕರೆಕ್ಟಾ? ಹಾ, ಮೇಡಮ್ ಅವ್ರು ಈಗ ನೋಡಿ ಫುಲ್ ಪ್ರೆಗ್ನೆಂಟ್ ಇದಾರೆ ಅವ್ರಿಗೆ. ಒದ್ದಾಡ್ತೈತಿಲ್ಲ, ಹೊಡಿತೈತಿಲ್ಲ ನಿನಗೆ, ಬಕ್ಕನ ಗೊತ್ತೈತೆ, ತಾಯಿ ಊಟ ಕೊಡ ನನಗೆ ಅಂತಂದೇಳಿ ಅಂತ. ಅದಕ್ಕೆ ಎಷ್ಟು ಜ್ಞಾನ ಐತೆ ನೋಡ್ರಿ ಹೊಟ್ಟೆ ಒಳಗಿರೋದಕ್ಕೆ. ನೀವು ಸಂತೋಷ ಪಟ್ಟರೆ ಅದು ಕೂಡ ಹೆದರ್ಕೊಂಡಿರ್ತೈತಿ, ಹೆದರ್ಕೊಂಡಿರ್ತೈತೆ, ಸಂತೋಷ ಪಡ್ತೈತ. ನೀವು ಗಾಬರಿ ಆದ್ರೆ ಅದು ಗಾಬರಿ ಆಗ್ತದೆ, ಸಂತೋಷ ಆದ್ರೆ ಅದಕ್ಕೂ ಫುಲ್ ಸಂತೋಷ ಆಗ್ತದೆ. ಅದಕ್ಕೆ ಯಾವಾಗ ಸಂತೋಷ ಆಗ್ತೈತೆ ಹೊಟ್ಟೆ ಒಳಗೆ ಇರೋದು? ನೀನ್ ಮುಂದೆ ಫುಲ್ ಬಿರಿಯಾನಿ ಇಟ್ರೆ, ಫುಲ್ ಹಂಗೆ ಡಿಸೈನ್ ಡಿಸೈನ್ ಹಂಗೆ ಫಿಶ್ ಎಲ್ಲ ಇಟ್ಬಿಟ್ರೆ, ಮಟನ್ನು ಫಿಶ್ ಬೋಟಿ ತಲೆ ಮಟನು ಎಲ್ಲ ಇಟ್ಬಿಟ್ರೆ ನೋಡಿದ ತಕ್ಷಣ ಓಕೆ ನಿಮಗೆ ಅದು ಆಸೆ ಆಗ್ತೈತಲ್ಲ, ಒಳಗಡೆ ಅದಕ್ಕೆ ಹಂಗೆ ಟಕ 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 ಕುಡಿತಿರ್ತೈತೆ ಅದಕ್ಕೆ, ಜಲ್ದಿ ತಿನ್ ಜಲ್ದಿ ತಿನ್ ಜಲ್ದಿ ತಿನ್ ಅಂತಂದೇಳಿ ಅಂತ. ಅದಕ್ಕೆ ಎಷ್ಟು ಜ್ಞಾನ ಐತೆ ನೋಡ್ರಿ. ಓಕೆ, ಹುಟ್ಟಿದ ತಕ್ಷಣ ಹೊರಗೆ ಬಂದ್ಬಿಡ್ತಾ ಏನು ಅನ್ಕಂಫರ್ಟ್ ಆಗ್ತೈತಲ್ಲ, ಯಾರು ಇವರೆಲ್ಲ, ಎಲ್ಲಿ ನಾನು ಒಳಗೆ ಚೆನ್ನಾಗಿದ್ದೆ, ನಾನು ಇದೇನು ಹೊರಗೆ ತಂದ್ಬಿಟ್ರೆ ನನಗೆ ಅಂತಂದೇಳಿ ಏನ್ ಮಾಡ್ತೈತೆ ಫಸ್ಟ್ ಅದು ಜೋರಾಗಿ ವಯ್ಯ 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 ಅಂತ ಅಳಕ್ ಸ್ಟಾರ್ಟ್ ಆಗ್ತೈತೆ ಅದು. ಅವಾಗ ಡಾಕ್ಟರ್ ಹೇಳ್ತಾರೆ, ಅಯ್ಯೋ ಏನ್ ಜೋರೈತಿ ಇದು ಅಂತಂದೇಳಿ. ಕೆಲವು ಹತ್ತಿಲ್ಲ ಅಂದ್ರೆ ಕೆಲವು ಅವರೇ ಒಡೆದು ಅಳಿಸ್ತಾರೆ ಅದಕ್ಕೆ, ಕಾಲಿಂದ ಒಡೆದು ಅಳಿಸಿ. ಓಕೆ, ಆಮೇಲೆ ಮೆಲ್ಲಗೆ ಏ ಏ ಏ ಅಂತ ಅಂತಂದ್ರೆ ಇದು ಮಂದೈತಿ ಇದು ಅಂತಂದೇಳಿ.
ಅದು ಭಾರಿ ಚಾಪ್ಟರ್ ಇರ್ತಾವ ಅವು, ಅದು ಬೇರೆ ಮಾತು. ನೋಡ್ರಿ, ಎಲ್ಲ ಅದು ಬೆಳೀತಾ, ಮಗು ಬೆಳೀತಾ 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 ಎಲ್ಲ ನೋಡ್ತದೆ, ಪ್ರಪಂಚ ನೋಡ್ತಿದೆ, ತಂದೆ ನೋಡ್ತಿದೆ, ಸಂಬಂಧಗಳನ್ನ ನೋಡ್ತದೆ, ವಸ್ತುಗಳನ್ನ ನೋಡ್ತದೆ, ಆಹಾರವನ್ನ ನೋಡ್ತದೆ, ಹಣ್ಣು ಹಂಪಲುಗಳನ್ನ ನೋಡ್ತದೆ, ಗಿಡ ಮರ ಪ್ರಕೃತಿನ ಎಲ್ಲ ನೋಡ್ತದೆ. ಎಲ್ಲ ನೋಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗ್ತಾ ಹೋಗ್ತದೆ, ತಿಳುವಳಿಕೆಯಲ್ಲಿ ಬೆಳೀತಾ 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 ಹೋಗ್ತಾರೆ. ಅವ್ರು ಹೆಂಗೆಲ್ಲ ಬೆಳೀತಾರೋ ಜ್ಞಾನವು ಅವರಲ್ಲಿ ಮೆಚುರಿಟಿ ಬರ್ತಾ ಹೋಗುತ್ತೆ. ಜ್ಞಾನವು ಏನಾಗುತ್ತೆ, ಅವರಲ್ಲಿ ಮೆಚುರಿಟಿ ಬರ್ತಾ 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 ಹೋಗುತ್ತೆ. ಹಂಗೆ ಯೇಸು ಸ್ವಾಮಿನೂ ಕೂಡ ಆತನು ಬೆಳೆದಾಗೆಲ್ಲ ವಾಕ್ಯ ಹೇಳ್ತಿದೆ, ಯೇಸು ಜ್ಞಾನದಲ್ಲಿಯೂ ದೇಹ ಬಲದಲ್ಲಿಯೂ ವೃದ್ಧಿಯಾಗುತ್ತಾ ಬಂದನು. ಇದಲ್ಲದೆ ದೇವರ ಮತ್ತು ಮನುಷ್ಯರ ದಯೆಯು ಆತನ ಮೇಲೆ ಹೆಚ್ಚಾಗುತ್ತಾ ಬಂತು. ಜ್ಞಾನಕ್ಕೆ ಮೂಲ ಸಾಧನ ಯಾವುದು ಗೊತ್ತಾ? The fear of God. ದೇವರ ಭಯವು ಜ್ಞಾನಕ್ಕೆ ಮೂಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಮಗೆ ಈ ಜ್ಞಾನ ಉಂಟಾಗಬೇಕಾದ್ರೆ ಫಸ್ಟ್ ನಮಗೆ ಬೇಕಾಗಿರುವಂಥದ್ದು ಎಲ್ಲಿ? ಎಲ್ಲಿ? ದೇವರ ವಾಕ್ಯವು ನಮಗೆ ಜ್ಞಾನವಂತರನ್ನಾಗಿ ಮಾಡುವಂಥದ್ದಾಗಿದೆ. ಫಸ್ಟ್ ಜ್ಞಾನ ನಮಗೆ ಸಿಕ್ಕುವಂಥದ್ದು ದೇವರ ವಾಕ್ಯ. ಅದು ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ನಾವು ಪ್ರಾರಂಭದಿಂದಲೇ ನಾವು ಅದನ್ನು ಹೇಳ್ಕೊಳ್ಳಿಕ್ಕೆ ನಾವು ಪ್ರಾರಂಭಿಸ್ತೇವೆ. ಆಮೇಲೆ ಲೌಕಿಕವಾದಂಥ ಜ್ಞಾನವನ್ನ ತಂದೆ ತಾಯಿಗಳು ಕಲಿಸ್ತಾ ಹೋಗ್ತಾರೆ. ಆಮೇಲೆ ವಿದ್ಯಾಜ್ಞಾನವು ಗುರುಗಳು ಕಲಿಸ್ತಾ ಹೋಗ್ತಾರೆ. ಪ್ರತಿಯೊಬ್ಬರ ಲೈಫ್ನಲ್ಲಿ ಒಬ್ಬೊಬ್ಬರೊಬ್ಬರು ಒಂದೊಂದು ಒಂದೊಂದು ಸ್ಟೇಜ್ನಲ್ಲಿ ನಮಗೆ ಸಿಗ್ತಾ ಹೋಗ್ತಾರೆ. ಓಕೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ, ಹೌದಾ? ತಂದೆನಾ ತಾಯಿನಾ? ನಿಮ್ಮನ್ನ ಯಾರು ಸರ್? ತಂದೆ ಮೊದಲ ಗುರುನಾ, ತಾಯಿ ಮೊದಲ ಗುರುನಾ? ತಾಯಿ ಎಲ್ಲ ಕಲಿಸ್ತಾ ಹೋಗ್ತಾಳೆ ಅವ್ರಿಗೆ, this is good, this is bad, okay, ಎಲ್ಲ ಕಲಿಸ್ತಾ ಹೋಗ್ತಾರೆ. ಅಪ್ಪ ಏನ್ ಮಾಡ್ತಾ ಹೋಗ್ತಾನೆ? ಕಲೀಲಿ ಅಂದ್ರೆ ಹೊಡಿತಾ ಹೋಗ್ತಾನೆ, ಹೌದಾ? ತಂದೆನೂ ಹೌದು, ತಾಯಿನೂ ಹೌದು, ಸಂಬಂಧಗಳು ಎಲ್ಲವೂ ಕೂಡ ಅವ್ರಿಗೊಂಥರ ಗುರು ಇದ್ದಂಗೆ ಅವ್ರಿಗೆಲ್ಲ ಕಲಿಸ್ತಾ ಹೋಗ್ತಾರೆ. ಆಮೇಲೆ ಸ್ಕೂಲಲ್ಲಿ ಟೀಚರ್ಸ್ ಕಲಿಸ್ತಾ ಹೋಗ್ತಾರೆ ಅವ್ರನ್ನ. ಮಕ್ಕಳು ಬೆಳೆದಾಗೆಲ್ಲ ಜ್ಞಾನದಲ್ಲಿ ಬೆಳೀತಾ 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 ಹೋಗ್ತಾರೆ. ನೋಡಿ, ಪ್ರತಿಯೊಂದೊಂದು ಸ್ಟೇಜಿನಲ್ಲಿ ಒಬ್ಬೊಬ್ರು ಸಿಗ್ತಾ ಹೋಗ್ತಾರೆ. ತಾಯಿ ಆದ್ರು, ರಿಲೇಷನ್ಗಳಾದ್ರು, ಆಮೇಲೆ ಸ್ಕೂಲಿಗೆ ಸೇರಿಸಿದ ತಕ್ಷಣ ನರ್ಸರಿ ಟೀಚರ್ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಕೆಲವರು ಬರ್ತಾರೆ, ಏಯ್ಟ್ ಸ್ಟ್ಯಾಂಡರ್ಡಿಂದ SLC ತನಕ ಕೆಲವರು ಬರ್ತಾರೆ, PUCನಲ್ಲಿ ಬರ್ತಾರೆ, ಡಿಗ್ರಿನಲ್ಲಿ ಬೇರೆಯವರು ಬರ್ತಾರೆ, ಡಬಲ್ ಡಿಗ್ರಿನಲ್ಲಿ ಬೇರೆ ಬರ್ತಾರೆ, ಅಲ್ವಾ? ಕರೆಕ್ಟ್ ಅಲ್ಲ? ಆಯಸ್ ಅದು ತಕ್ಕ ಹಾಗೆ ಹೋಗ್ತಾ ಅದು ಬೆಳೀತಾ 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 ಹೋಗ್ತಾರೆ. ಅದೇ ಥರ ದೇವರ ಸಭೆಯಲ್ಲಿ ಬೆಳೀತಿರೋರಿಗೆ ನಿಮಗೂ ಕೂಡ ಆಕೆ ಪವಿತ್ರಾತ್ಮನನ್ನು ದೇವರು ನಮಗೆ ಕೊಟ್ಟಿದ್ದಾನೆ, ವಾಕ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನೆ, ಅದನ್ನು ಬೋಧಿಸುವಂಥ ಸೇವಕರನ್ನು ಕೂಡ ದೇವರು ಕೊಟ್ಟಿದ್ದಾನೆ. ಪಾಸ್ಟರ್ಸ್ ಇವಾಗ ರೈಟ್ ನಾವು ನಿಮ್ಮ ಜೊತೆಗೆ ಇವಾಗ ನಿಮಗೆ ಎಲ್ಲ ಟೀಚರ್ಸ್ಗಳ ಜೊತೆಗೆ ಇನ್ನೊಬ್ರು ಟೀಚರ್ನ ದೇವರು ನಿಮಗೆ ಕೊಟ್ಟಿದ್ದಾರೆ. ಯಾವ ಟೀಚರ್ ಅದು? ಪಾಸ್ಟರ್ ಎಂಬ ಟೀಚರ್, is ಬೋಧಕ.
ಫೈವ್ ಫೋಲ್ಡ್ ಮಿನಿಸ್ಟ್ರಿ ಇದೆ ನೋಡ್ರಿ: ಅಪೋಸ್ಟಲ್, ಪ್ರವಾದಿ, ಸುವಾರ್ತಿಕ, ಸಭಾಪಾಲಕ ಮತ್ತು ಬೋಧಕ. ನಾನು ನಿಮಗೆ ಪ್ರತಿ ವಾರ ವಾಕ್ಯವನ್ನು ನಾನು ನಿಮಗೆ ಬೋಧಿಸ್ತಾ ಹೋಗ್ತಾ ಇದ್ದೇನೆ. Hallelujah, hallelujah. ಪ್ರತಿ ವಾರ ವಾಕ್ಯವನ್ನು ನಿಮಗೆ ಬೋಧಿಸ್ತಾ ಹೋಗ್ಬೇಕಾದ್ರೆ ಆ ವಾಕ್ಯವು ನಿಮ್ಮನ್ನು ಜ್ಞಾನವಂತರನ್ನಾಗಿ ಬೆಳಿಬೇಕು. ನೀವು ವಾಕ್ಯವನ್ನು ಗ್ರಹಿಸಿಕೊಂಡವರಾಗಿ, ವಾಕ್ಯವನ್ನು ತಿಳ್ಕೊಂಡವರಾಗಿ, ಆ ವಾಕ್ಯದಲ್ಲಿರುವಂಥ ಸತ್ಯಾಂಶಗಳನ್ನು ಅಂಗೀಕರಿಸಿಕೊಂಡವರಾಗಿ. ಕೆಲವು ಟೈಮ್ ವಾಕ್ಯವು ನಮ್ಮನ್ನು ಸಂತೋಷಪಡಿಸ್ತದೆ, ಕೆಲವು ಟೈಮ್ ವಾಕ್ಯವು ನಮ್ಮನ್ನು ಉಲ್ಲಾಸಗೊಳಿಸ್ತದೆ, ಕೆಲವು ಟೈಮ್ ವಾಕ್ಯವು ನಮ್ಮನ್ನು ಆದರಿಸ್ತದೆ, ನಮ್ಮನ್ನು ಬಲಪಡಿಸ್ತದೆ. ವಾಕ್ಯವು ನಮ್ಮನ್ನು ಅಟ್ the same time ನಮ್ಮನ್ನು ಎಚ್ಚರಿಸ್ತದೆ. ಎಚ್ಚರಿಸುವಾಗ, ಓಕೆ, ಆ ವಾಕ್ಯವು ನಿಮ್ಮನ್ನು ಖಂಡಿಸುವಾಗ, ವಾಕ್ಯವು ನಮ್ಮನ್ನ ಬೋಧಿಸುವಾಗ, ಏಯ್ ನೀನ್ ಹಿಂಗಿದೀಯಾ, ಹಿಂಗಾಗು ಅಂತಂದೇಳಿ ನಮ್ಮನ್ನ ಖಂಡಿತವಾಗಿ ನಮ್ಗೆ ಅದು ಏನಾದರೂ ಹೇಳುವಾಗ, ಓಕೆ, ನಾವು ಅದಕ್ಕೆ ವಿಧೇಯರಾದ್ರೆ ನಮ್ಮ ಜ್ಞಾನದ ಮಟ್ಟ ಹೆಚ್ಚುತ್ತದೆ. ನಾವು ವಿಧೇಯರಾಗಿದ್ರೆ ನಾವು ಆತ್ಮಿಕವಾದಂಥ ಪರಿಪೂರ್ಣದ ಜ್ಞಾನದಲ್ಲಿ ನಾವು ಬೆಳೀತಾ ಹೋಗ್ತೇವೆ. Hallelujah, hallelujah. ಯೇಸು ಸ್ವಾಮಿ ಸಹ, ಓಕೆ, ಅದನ್ನ ಚಿಕ್ಕ ಮಗು ಇರ್ಬೇಕಾದ್ರೇನೆ ಸೈನಗೋಗ್ನಲ್ಲಿ ಅಥವಾ ಆ ದೇವ ಆಲಯದಲ್ಲಿ ಸಂಡೇ ಕ್ಲಾಸ್ನಲ್ಲಿ ಜೀಸಸ್ ಹೋಗ್ತಾ ಇದ್ರು. ಅಲ್ಲಿ ಕಲಿತಾ ಹೋದ್ರು. ಆಮೇಲೆ 12 ವರ್ಷ ತುಂಬಿದವಾಗ ರಬ್ಬಿಗಳ ಜೊತೆಗೆ ಆತನು ಕಲಿತಾ ಹೋದ್ರು. ಹೀಗೆ ಆತನು ಬೆಳೀತಾ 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 ಎರಡು ತರವಾದಂಥ ಜ್ಞಾನ ಇದೆ ರೀ. ಒಂದು ದೈವ ಜ್ಞಾನ, ಇನ್ನೊಂದು ಲೋಕ ಜ್ಞಾನ. ಎರಡು ಜ್ಞಾನ ಇದೆ. ಯೇಸು ಸ್ವಾಮಿ ಎರಡರಿಂದ ಸೃಷ್ಟಿಸಲ್ಪಟ್ಟಿದ್ದ. ಒಂದು ಆತನು ದೈವಿಕ ಪುರುಷನೂ ಹೌದು, ಇನ್ನೊಂದು ಮನುಷ್ಯ ಕುಮಾರನು ಕೂಡ ಹೌದು. ದೈವಿಕ ಪುರುಷನಾಗಿ, ದೈವಿಕ ಮನುಷ್ಯನಾಗಿ ಎಲ್ಲ ದೈವಿಕವಾದಂಥ ಆಶೀರ್ವಾದಗಳಿಂದಲೂ ಆತನು ತುಂಬಿದವನಾಗಿದ್ದನು. ದೈವಿಕ ಜ್ಞಾನದಿಂದಲೂ ಆತನು ತುಂಬಿದವನಾಗಿದ್ದನು ಸ್ವಾಮಿ. ಆತನು ಲೋಕದ ಜ್ಞಾನದಿಂದಲೂ ಕೂಡ ಆತನು ತುಂಬಿದವನಾಗಿದ್ದನು. ಆಮೇನ್, ಹಲ್ಲೆಲೂಯ. ಯಾವಾಗ ನಾವು ಜ್ಞಾನವಂತರಾಗ್ತೀವೋ, ಚೆನ್ನಾಗಿ ತಿಳ್ಕೊಳ್ರಿ, ಯಾವಾಗ ನಾವು ಜ್ಞಾನವಂತರಾಗ್ತೀವೋ ಅಷ್ಟು ನಾವು ದೇವರನ್ನ ತಿಳಿತಾ ನಾವು ಹೋಗ್ತೇವೆ. ಅಷ್ಟು ನಾವು ದೇವರನ್ನ ಗ್ರಹಿಸ್ತಾ ಹೋಗ್ತೇವೆ. ಆತನ ಕಾರ್ಯಗಳನ್ನ ನಾವು ಗ್ರಹಿಸ್ತಾ ಹೋಗ್ತೇವೆ. ಆತನ ಮಹಿಮೆಯ ಕಾರ್ಯಗಳನ್ನ, ಅದ್ಭುತ ಕಾರ್ಯಗಳನ್ನ ನಾವು ಗ್ರಹಿಸ್ತಾ ಹೋಗ್ತೇವೆ. ನಾವು ಎಷ್ಟು ಜ್ಞಾನವಂತರಾಗ್ತೀವೋ, ಎರಡನೇದಾಗಿ ನಮ್ಮ ನಂಬಿಕೆ ಹೆಚ್ಚುತ್ತಾ ಹೋಗುತ್ತೆ. ನಮ್ಮ ಫೇತ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಗೆ ಎಷ್ಟು ಜ್ಞಾನವಂತರು ನಾವು ಆಗ್ತಾ ಹೋಗ್ತೇವೋ, ನಮ್ಮ ಮಾತಿನ ಶೈಲಿ ಚೇಂಜ್ ಆಗ್ತದೆ. ನಾವು ಮಾತನಾಡುವ ಎಲ್ಲ ಶೈಲಿಗಳು ಚೇಂಜ್ ಆಗ್ತದೆ. ಯಾರಿಗೆ ಹೇಗೆ ನಾವು ಮಾತಾಡಬೇಕು, ಚಿಕ್ಕ ಮಕ್ಕಳಿಗೆ ಹೇಗೆ ಮಾತಾಡಬೇಕು, ದೊಡ್ಡವ್ರಿಗೆ ಹೇಗೆ ಮಾತಾಡಬೇಕು, ಜ್ಞಾನವು ನಮ್ಮನ್ನು ಅದು ಬೋಧಿಸ್ತದೆ. ಅದಕ್ಕೆ ಜ್ಞಾನೋಕ್ತಿ, ಜ್ಞಾನವೆಂಬ ಆಕೆಯು ನಿನ್ನನ್ನು ಕರೀತಾ ಇದ್ದಾಳೆ. ಅದು ನೋಡಿ, ಅದು ಸ್ತ್ರೀಗೆ ಹೋಲಿಸಲ್ಪಟ್ಟಿದೆ. ಅದು that means that's ಒಂದು ಟೀಚರ್ಗೆ ಹೋಲಿಸಲ್ಪಟ್ಟಿದೆ.
ಜ್ಞಾನವು ನಿನ್ನನ್ನು ಕರೀತಾ ಇದೆ, ಕಮ್. ದೇವರ ಸನ್ನಿಧಾನದಲ್ಲಿ ಇರುವಂತ ನಾವು ಜ್ಞಾನವಂತರಾಗೋದಕ್ಕೋಸ್ಕರನೇ ಸ್ವಾಮಿ ಗೊತ್ತಿತ್ತು ಯೇಸು ಸ್ವಾಮಿಗೆ, ನಾನು ಇರೋ ತನಕ ಅಷ್ಟೇ ಇವ್ರು ನನ್ನ ಜೊತೆ ಜ್ಞಾನವಂತರಾಗಿದ್ದಾರೆ, ಆದ್ರೂ ಇವರು ಅಜ್ಞಾನಿಗಳ ಥರನೇ ಆಡ್ತಾರೆ. ಅದಕ್ಕೆ ದೇವ್ರು ಹೇಳ್ತಾರೆ, ನಾನು ಹೋಗಿ ಪವಿತ್ರಾತ್ಮನ ನಿಮಗೆ ಕಲಿಸ್ಕೊಡ್ತೇನೆ, ಆತ ನಿಮಗೆ ಸಕಲ ಸತ್ಯದ ಜ್ಞಾನದಲ್ಲಿ ಆತ ನಿಮ್ಮನ್ನ ಮುಂದೆ ನಡೆಸ್ತಾನೆ. ನಾವು ದೇವರ ಸನ್ನಿಧಾನದಲ್ಲಿ ಇರುವಂತ ನಾವುಗಳು ಜ್ಞಾನವಂತರ ನಾವು ಬದುಕ್ಬೇಕ್ರಿ. ಯಾರ ಜೊತೆ ಹೇಗಿರ್ಬೇಕು, ಯಾವ್ದು ಒಳ್ಳೇದಿದೆ, ಯಾವ್ದು ಕೆಟ್ಟದಿದೆ, ಯಾವ್ದನ್ನ ಅಕ್ಸೆಪ್ಟ್ ಮಾಡ್ಬೇಕು, ಯಾವ್ದು ರಿಜೆಕ್ಟ್ ಮಾಡ್ಬೇಕು, ನಮಗೆ ಜ್ಞಾನ ಇರ್ಬೇಕು. ನಮಗೆ ನಾವು ಜ್ಞಾನವಂತರಾಗೋದಕ್ಕೋಸ್ಕರ ನಾವು ದೇವರ ಸನ್ನಿಧಾನದಲ್ಲಿ ಕರೆಯಲ್ಪಟ್ಟಿದ್ದೇವೆ. ರಕ್ಷಣೆ ಎಂಬತಕ್ಕಂಥ ಈ ಒಂದು ಆಶೀರ್ವಾದದಲ್ಲಿ ಎಲ್ಲ ಒಂದು ಫುಲ್ ಪ್ಯಾಕೇಜ್ ಅದು. ಯೇಸು ಸ್ವಾಮಿನ ನಾವು ಹೃದಯಪೂರ್ವಕವಾಗಿ ಅಂಗೀಕರಿಸಿಕೊಳ್ಳುವಾಗ ಆ ಯೇಸುವಿನಲ್ಲಿದ್ದ ಜ್ಞಾನ ನಮ್ಮ ಒಳಗಡೆ ಬರಬೇಕು. ಆ ಜ್ಞಾನದಲ್ಲಿ ನಾವು ಜೀವಿಸ್ತಾ ಹೋಗ್ಬೇಕು. Praise the Lord. ನೀವು ಯಾವಾಗ ಜ್ಞಾನದಲ್ಲಿ ನೀವು ಜೀವಿಸ್ತಾ ಹೋಗ್ತೀರೋ ನಿಮ್ಮ ಶಾರೀರಿಕವಾದಂಥ ಆಲೋಚನೆಗಳು ಬದಲಾಗ್ತಾ ಹೋಗ್ತದೆ. ಅದಕ್ಕೆ ದೇಹ ಬಲದಲ್ಲಿ ಅಂತ ದೇವರ ವಾಕ್ಯ ಹೇಳ್ತದೆ. ಶರೀರದ ಜ್ಞಾನಗಳು, ದೇಹ ಬಲ ಅಂದಿದ ತಕ್ಷಣ ಬಾಡಿ ಬಿಲ್ಡರ್ ಅಲ್ಲ ಇಲ್ಲಿ ಮಾತಾಡ್ತಿರೋದು. ಅದು ದೇಹ ಬಲ ಅಂದಿದ ತಕ್ಷಣ ದೊಡ್ಡ ಬಾಡಿ ಬಿಲ್ಡರ್ ಆಗ್ಬೇಕು ನಾವು ಅಂತ ನಾವು. ದೇಹ ಬಲ ಅಂತ ನಮ್ಮ ಆಲೋಚನೆಗಳು ಬದಲಾಗ್ತಿದೆ, ನಮ್ಮ ಮಾತಿನ ಶೈಲಿ ಬದಲಾಗ್ತಿದೆ, ನಮ್ಮ ಆಲೋಚನೆಗಳಲ್ಲಿ ನಾವು ಏನ್ ಥಿಂಕ್ ಮಾಡ್ತಾ ಇದ್ದೇವೆ, ದೇವ್ರ ಕುರಿತಾಗಿ ಏನ್ ಥಿಂಕ್ ಮಾಡ್ತಾ ಇದ್ದೇವೆ, ಮನುಷ್ಯರ ಕುರಿತಾಗಿ ನಾವು ಏನ್ ಥಿಂಕ್ ಮಾಡ್ತಾ ಇದ್ದೇವೆ, ಅವ್ರಿಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಸಹಾಯ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು, ಇದೆಲ್ಲ ದೈವಿಕವಾಗಿ ನಮಗೆ ಸಿಕ್ಕುವಂತ ದೇಹ ಬಲ ಇದು. Praise the Lord. ಇಲ್ಲಿದ್ದೀರೋ ಎಲ್ಲರೂ? ಯೇಸು ಜ್ಞಾನದಲ್ಲಿಯೂ ದೇಹ ಬಲದಲ್ಲಿಯೂ ವೃದ್ಧಿ ಆಗುತ್ತಾ ಬಂದನು. ವೃದ್ಧಿ ಆಗುತ್ತಾ ಬಂದನಂದ್ರೆ ಅದು ಆಲ್ರೆಡಿ ಆತನ ಒಳಗಡೆ ಇತ್ತು. ಅದನ್ನ ಏನ್ ಮಾಡ್ತಾ ಬಂದ್ರು, ಅದನ್ನ ಡೆವಲಪ್ ಆಗ್ತಾ ಬಂತು. ಎಲ್ಲಿದೆ ಅದು? ತುಂಬಿದವನಾಗಿದ್ದಂತಂದ್ರೆ 40ನೇ ವಾಕ್ಯ ಹೋದ್ರೆ 2:40, 2:40.
ಆ ಬಾಲಕನು ಬೆಳೆದು ಬಲಗೊಂಡು ಜ್ಞಾನದಿಂದ ತುಂಬಿದವನಾದನು.
ಆ ಬಾಲಕನು ಬೆಳೆದು ಬಲಗೊಂಡು ಜ್ಞಾನದಿಂದ ತುಂಬಿದವನಾದನು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮತ್ತು ಆತನ ಮೇಲೆ ದೇವರ ದಯೆ ಇತ್ತು.
ಆತನ ಮೇಲೆ ದೇವರ ದಯವಿತ್ತು.
ವಾವ್, ಆತನ ಮೇಲೆ ದೇವರ ದಯೆ ಇತ್ತು. ನೋಡಿ, ಇಲ್ಲಿ ವಾಕ್ಯ ಹೇಳ್ತಿದೆ ತುಂಬಿದವನಾಗಿದ್ದ. ಇಲ್ಲಿ ಮೇಲೆ ಹೇಳ್ತಿದೆ 52ರಲ್ಲಿ ಹೇಳ್ತಿದೆ ವೃದ್ಧಿ ಆಗುತ್ತಾ ಬಂದ. ಎಲ್ಲರೂ ಹೇಳ್ರಿ, ತುಂಬಿದ, ವೃದ್ಧಿ ಆಗುತ್ತಾ ಬಂದ.
ವೃದ್ಧಿಯಾಗುತ್ತಾ ಬಂದ.
ಬಾಲಕನಾಗಿದ್ದಾಗ ತುಂಬಿದ, ಬಾಲಕನ ಇರ್ಬೇಕಾದ್ರೆ ಜ್ಞಾನದಿಂದ ತುಂಬಿದ್ದ. ಆತನು ಬೆಳೀತಾಗೆಲ್ಲ ಬೆಳೀತಾಗೆಲ್ಲ ಜ್ಞಾನ ಕೂಡ, ಜ್ಞಾನದ ಮಟ್ಟವನ್ನು ಕೂಡ ಏನಾಗ್ತಾ ಬಂತು, ಹೆಚ್ಚುತ್ತಾ ಹೆಚ್ಚುತ್ತಾ ಬೆಳೀತಾ ಬೆಳೀತಾ ಬಂತು. ಆತನ ಜ್ಞಾನದಲ್ಲಿ ಬೆಳೀತಾ ಬರ್ಬೇಕಾದ್ರೆ ಆತನ ದೇಹ ಬಲ ಏನಾಯ್ತು, ಈಗ ಚೇಂಜ್ ಆಯ್ತು. ಅದಕ್ಕೆ ಜನರನ್ನ ಹೇಗೆ ಆತನ ನೋಡಿದ? ಕರುಣೆಯಿಂದ ಅವರನ್ನ ನೋಡ್ದ. ಜನರನ್ನ ಹೇಗೆ ನೋಡ್ದ ಸ್ವಾಮಿ? ದಯೆಯಿಂದ ನೋಡ್ದ ಅವರನ್ನ. ಅವರ ಕೊರತೆಗಳನ್ನ ನೀಗಿಸುವವನಾಗಿ ಅವರನ್ನು ನೋಡ್ದ, ಅವರನ್ನ ಕ್ಷಮಿಸುವವರಾಗಿ ಅವರನ್ನು ನೋಡ್ದ. ಸಮಾಜವು ಅವರ ಧರ್ಮಶಾಸ್ತ್ರವು ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತು. ಆದ್ರೆ ಯೇಸು ಸ್ವಾಮಿ ಪ್ರೀತಿಯು ಕ್ಷಮಾಪಣೆಯಿಂದ ಅವರನ್ನ ಕಂಡನ.
ಪ್ರಪಂಚವು ಮರಣವನ್ನ ಬೋಧಿಸ್ತು, ಯೇಸು ಜೀವವನ್ನ ಬೋಧಿಸಿದ. ಅವರ ಧರ್ಮಶಾಸ್ತ್ರವು ಮರಣವನ್ನ ಬೋಧಿಸ್ತಾ ಇತ್ತು, ಯೇಸು ಸ್ವಾಮಿ ಅವರಿಗೆ ಬರೀ ಜೀವ ಅಲ್ಲ, ನಿತ್ಯ ಜೀವವನ್ನ ಬೋಧಿಸ್ತಾ ಇವಂದ. ಅವರ ಧರ್ಮಶಾಸ್ತ್ರವು ದ್ವೇಷಿಸು ಎಂಬುದಾಗಿ ಅವ್ರಿಗೆ ಹೇಳ್ತಾ ಇತ್ತು, ಯೇಸು ಸ್ವಾಮಿ ಹೇಳ್ತಾನೆ ಅವರನ್ನು ಪ್ರೀತಿಸು ಎಂಬುದಾಗಿ ಹೇಳ್ತಾ ಇತ್ತು. ಅವ್ರ ಮೇಲೆ ನ್ಯಾಯ ತೀರ್ಪು ತೆಗೆದುಕೊಂಡು ಬರ್ರಿ ಎಂಬುದಾಗಿ ಅವರ ಧರ್ಮಶಾಸ್ತ್ರ ಹೇಳ್ತಾ ಇತ್ತು. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ರು, ಅವ್ರನ್ನ ಏಳಲ್ಲ 70 ಸಾರಿ ಅವರನ್ನ ಏನ್ ಮಾಡ್ರಿ, ಕ್ಷಮಿಸ್ರಿ ಎಂಬುದಾಗಿ. ಇದು ದೇಹ ಬಲ. ಆತನ ಸ್ಟ್ರಾಟಜಿನೇ ಚೇಂಜ್ ಆಗ್ತಾ ಬಂತು. Hallelujah, hallelujah. ಎಷ್ಟಾಗಿ ಅವರನ್ನು ಪ್ರೀತಿಸಿದ ಹೇಳ್ರಿ ನೋಡೋಣ. ತನ್ನ ಪ್ರಾಣ ಕೊಡುವಷ್ಟು ಅವರನ್ನು ಪ್ರೀತಿಸ್ತಾ ಬಂತ. ಎಲ್ಲಿಂದ ಬಂತು ಈ ದೈವಿಕವಾಗಿರುವಂಥ ಸಂಗತಿಗಳು, ಶಾರೀರಿಕವಾದಂಥ ಈ ಸಂಗತಿಗಳು ಎಲ್ಲಿಂದ ಬಂದ್ವು ಅಂದ್ರೆ ಆತನ ಜ್ಞಾನದ ಮಟ್ಟ ಹೆಚ್ಚಾಗಿತ್ತು, ಆತನ ಥಿಂಕಿಂಗ್ ಲೆವೆಲೇ ಚೇಂಜ್ ಆಗಿತ್ತು. ಅದಕ್ಕೆ ಯಾಕೋಬನು ಬರ್ತಾನೆ, ಯಾರಿಗಾದ್ರೂ ಜ್ಞಾನ ಕಡಿಮೆ ಇದ್ರೆ pray to God, ಆತನ ಪ್ರಾರ್ಥಿಸ್ರಿ. ಯಾಕಂದ್ರೆ ಸರ್ವಾಂತರ ಜ್ಞಾನಿಯು ಆತನಾಗಿದ್ದಾನೆ. ಆ ಜ್ಞಾನವು ಓಕೆ ನಮ್ಮ ಒಳಗಡೆ ಬರ್ಬೇಕಾದ್ರೆ ನೀವು ಹೋಗಿ ನೀವು ಪ್ರೇಯರ್ ಮಾಡ್ತೀರಾ, ಸ್ವಾಮಿ ನನಗೆ ಜ್ಞಾನ ಇಲ್ಲ, ಜ್ಞಾನ ಕೊಡು, ಜ್ಞಾನ ಕೊಡು, ಜ್ಞಾನ ಕೊಡು ಅಂದಿದ ತಕ್ಷಣ ಅಲ್ಲೇನೋ ಚೂಮ್ ಅಂತ ಹೇಳಿ ದೊಡ್ಡದನ್ನ ಬೆಳಕು ನಿನ್ ಮೇಲೆ ಬಂದು ಓಕೆ ಹಂಗೆ ಬೆಳಕು ಬಂದು ಹಂಗೆ ಫುಲ್ ಹಂಗೆ ಹಂಗೆ ಎಲ್ಲ ಬಾಗಿಲುಗಳೆಲ್ಲ ಓಪನ್ ಆಗಿ done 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 ಎಲ್ಲ ಬಾಗಿಲುಗಳು ಓಪನ್ ಆಗಿ ಅಲ್ಲಿಂದ ಒಂದು ಒಂದು ಬೆಳಕು ಬಂದು ಎಲ್ಲ ಎಲ್ಲ ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಬಂದು ಢಬ ಢಬ ಡಿಗ್ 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 ಯಾವ್ದು ಜ್ಞಾನ ಬರಲ್ರಿ. ದೇವ್ರೇನು ಹೇಳ್ತಾರೆ ಗೊತ್ತಾ? ಎರಡು ಕಪಾಳ ರಪ್ಪನ ಕೊಟ್ಟು ಬೈಬಲ್ ಓದಂತಾನೆ. ಜ್ಞಾನ ಬೇಕಾ ನಿನಗೆ? ಏನ್ ಮಾಡು, ನಿನಗೆ ಏನು ಬೇಕು ನಿನ್ನ ಜೀವನಕ್ಕೆ? ಎಷ್ಟು ವರ್ಷ ಬದುಕ್ತೀನಿ ನೀನು? 70, ಬಲ ಹೆಚ್ಚಿದ್ರೆ 80, 80 ಅಲ್ಲ 8,000 ವರ್ಷಕ್ಕೆ ಬೇಕಾದಷ್ಟು ಮಾತುಗಳನ್ನ ನಾನು ಆಲ್ರೆಡಿ ಮಾತಾಡ್ಬಿಟ್ಟಿದ್ದೀನಿ. ನೀನು 8,000 ವರ್ಷಗಳನ್ನ ಬದುಕು, 80,000 ವರ್ಷಗಳನ್ನ ನೀನು ಬದುಕು. ಅಷ್ಟು ಬದುಕಿದ್ರೂ ಕೂಡ ಇದು ನಿನಗೆ ಅರ್ಥ ಆಗೋದಿಲ್ಲ. ಇದು ಸುಮ್ ಬೈಬಲ್ ಓದ್ತಾ ಹೋಗು. ಪ್ರಪಂಚದ the top most ಜಡ್ಜಸ್ಗಳು ಸ್ಟೇಟ್ಮೆಂಟ್ ಕೊಟ್ಟಿರೋದು ಸ್ಟೇಟ್ಮೆಂಟ್ ಏನು ಗೊತ್ತಾ? ಟಾಪ್ ಮೋಸ್ಟ್ ಜಡ್ಜ್ಗಳು ಪ್ರಪಂಚದ ವರ್ಲ್ಡ್ ಟಾಪ್ ಮೋಸ್ಟ್ ಜಡ್ಜಸ್, ಈ ಸತ್ಯವೇದದಲ್ಲಿ ಇರುವಂತ ನ್ಯಾಯ ತೀರ್ಪು ಈ ಪ್ರಪಂಚದ ಯಾವ ಸಂವಿಧಾನದಲ್ಲೂ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಹೇಳ್ತಾರೆ. ನಾನು ಏನಾದ್ರೂ ಸರಿಯಾಗಿ ತೀರ್ಪು ಕೊಡ್ಬೇಕಂದ್ರೆ, ಜಡ್ಜ್ಗಳು ಹೇಳೋ ಮಾತಿದ್ರು, ನಾನು ಸರಿಯಾಗಿ ತೀರ್ಪು ಕೊಡ್ಬೇಕಂದ್ರೆ ಸೊ ನನಗೆ ಬೈಬಲ್ ವಾಕ್ಯ ನೆನಪು ಬರ್ತಿದೆ. ಆ ವಾಕ್ಯವನ್ನು ನೆನಪು ಮಾಡಿಕೊಂಡು ಆ ದೇಶದ ಕಾನೂನು ಮತ್ತು ದೇವರ ಕಾನೂನು ಎರಡನ್ನ ಸೇರಿ ಹೇಗೆ ನ್ಯಾಯ ತೀರ್ಪು ಮಾಡ್ಬೇಕನ್ನೋ ಜ್ಞಾನ ನಮಗೆ ಉಂಟಾಗಬೇಕಾದ್ರೆ ನಾವು ಬೈಬಲ್ ಓದ್ಬೇಕಂತ ಹೇಳ್ತಾರ. ಹಲ್ಲೆಲೂಯಾ. ಈ ಪ್ರಪಂಚದ ಟಾಪ್ ಮೋಸ್ಟ್ ಓಕೆ ಆಸ್ಟ್ರೋನಾಟ್ಸ್ಗಳು ಅಂದ್ರೆ ಖಗೋಳ ಶಾಸ್ತ್ರಜ್ಞರು, ಅವರು ಅದನ್ನೆಲ್ಲ ನೋಡ್ಬೇಕಾದ್ರೆ ನಾವು ಈಗ ಕಂಡುಹಿಡಿತಾ ಇದ್ದೀವಿ, ನಾವು ಈಗ ಒಂದೊಂದೇ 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 ಕಂಡುಹಿಡಿತಾ ಇದ್ದೀವಿ. ಆದ್ರೆ ಇಡೀ ಪ್ರಪಂಚ ಎಕ್ಸಿಸ್ಟ್ ಆಗೋದ್ಕಿಂತ ಮುಂಚೆನೆ ದೇವರು ಅವನ್ನೆಲ್ಲವನ್ನ ರೆಡಿ ಮಾಡಿ ಇಟ್ಬಿಟ್ಟಿದ್ದಾನೆ.
Hallelujah. The top most oceanographers. Oceanographers ಅಂದ್ರೆ ಈ ವಾಯುಮಂಡಲ, ಈ ವಾಯುದ ಬಗ್ಗೆ ಎಲ್ಲ ಕಂಡುಹಿಡಿದಲ್ಲ ಅವ್ರು ಹೇಳ್ತಾರೆ, ಈ ಗಾಳಿ ಎಲ್ಲಿದೆ, ಎಲ್ಲಿಂದ ಬಂತು, ಹೇಗೆ ಅಂತಂದ್ರಲ್ಲಿ ವಾತಾವರಣ ಬಗ್ಗೆ ಈ ವಾತಾವರಣದ ವಿಜ್ಞಾನಿಗಳು ಹೇಳ್ತಾರೆ. ಓಕೆ, ನಾವು ಇವಾಗ ಕಂಡುಹಿಡಿತಾ ಇದ್ದೇವೆ ಇದು. ಓಕೆ, ಓಷನೋಗ್ರಾಫರ್ಸ್ ಅವ್ರು ಹೇಳ್ತಾರೆ ನೋಡ್ರಿ, ಈ ಮೊಬೈಲ್ ನೋಡ್ರಿ, ಏನಿಲ್ಲ, ಒಂದು ಸಾಧನ ಅಷ್ಟೇ ಇದು. ಬಟ್ ಇದ್ರೊಳಗಡೆ ಒಂದು ವೇವ್ಸ್ನ ಅವ್ರು ಕ್ರಿಯೇಟ್ ಮಾಡಿ ಗಾಳಿಯಲ್ಲಿ ಇರುವಂಥ ಶಕ್ತಿಯನ್ನ, ಗಾಳಿಯಲ್ಲಿ ಇರುವಂಥ ಸಂಗತಿಗಳನ್ನು ಉಪಯೋಗಿಸ್ಕೊಂಡು, ಓಕೆ, ಅದ್ರಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿ ಅದಕ್ಕೂ ಸ್ಯಾಟಲೈಟ್ಗೂ ಕನೆಕ್ಟ್ ಮಾಡಿ ಅಲ್ಲಿಂದ ಪ್ರಪಂಚದ ಯಾರಿಗೆ ಬೇಕಾದ್ರೂ ಇದೊಂದು ಸಣ್ಣ ಡಬ್ಬಿ ಹಿಡ್ಕೊಂಡು ನಾವು ಮಾತಾಡ್ಬಿಡ್ಬೋದು. ಒಂದ್ ಕಾಲದಲ್ಲಿ ವೈರ್ ಬೇಕಾಗಿತ್ತು ಅಲ್ವಾ, ಕೇಬಲ್ ಇತ್ತದು ಎಲ್ಲ, ಕೇಬಲ್ ಮುಖಾಂತರವಾಗಿ ಮಾತಾಡ್ತಾ ಇದ್ವಿ. ಅವಾಗೆಲ್ಲ ರಿಂಗ್ ಫೋನ್ ಇದ್ವು ನೋಡ್ರಿ, ಅವಕ್ಕೆಲ್ಲ ಮನೆ ಕೇಬಲ್ ಕನೆಕ್ಷನ್ ಕೊಡ್ತಾ ಇದ್ರು. ಈ ನೋ ಕೇಬಲ್ ಕನೆಕ್ಷನ್, ಜಸ್ಟ್ ಇದೊಂದು ಏನೋ ನೋಡಿ, ಏನು ಸುಮ್ಮನೆ ಡಬ್ಬ ಇದ್ದಂಗೆ ಐತಿ ಇದು, ಖಾಲಿ ಬಾಕ್ಸ್ ಇದು. ಇದು ಹಿಡ್ಕೊಂಡು ಏನ್ ಮಾಡ್ತೀವಿ ನಾವು, ಪ್ರಪಂಚದ ಯಾರಿಗ್ ಬೇಕಾದ್ರೂ ಮಾತಾಡ್ತೀವಿ ನಾವು. ಇದೊಂದು ಫುಲ್ ಪ್ಯಾಕೇಜ್ ಇದು. ಈ ಓಷನೋಗ್ರಾಫರ್ಸ್ ಹೇಳ್ತಾರೆ, ಓಕೆ, ನಾವು ಇವಾಗ ಇದನ್ನ ಕಂಡುಹಿಡಿದೇವೆ, ಈ ತರಂಗಗಳನ್ನ ದೇವರು ಯಾವಾಗಲೋ ಆ ತರಂಗಗಳನ್ನ ದೇವರು ಉಂಟು ಮಾಡಿಟ್ಟಿದ್ದಾನೆ. ಅದು ಎಲ್ಲಿ ಸಿಕ್ತು ಅವರಿಗೆ? ಅದು ಸಿಕ್ಕಿದ್ ಬೈಬಲಲ್ಲಿ. Hallelujah. The top most doctors ಹೇಳ್ತಾರ್ರಿ, the top most doctors. Okay, ಈ ಪ್ರಪಂಚದಲ್ಲಿ ನಾವ್ ಏನೇ ಮಾಡಿದ್ರು ಕೂಡ, ನಾವ್ ಎಷ್ಟೇ ಆಪರೇಷನ್ ಮಾಡಿ ಏನೇ ಸಕ್ಸಸ್ ಮಾಡಿದ್ರು ಕೂಡ ಜೀವ ಆತನ ಕೈಯಲ್ಲಿದೆ. ಉಳಿಸೋದು, ಬದುಕಿಸೋದು, ಅದನ್ನ ಅವರನ್ನ ಅಥವಾ ಅವರನ್ನ operation success but patient is death ಅಂತಂದು ಹೇಳಿ ಡಿಕ್ಲರೇಷನ್ ಕೊಡೋದು ದೇವ್ರ ಕೈಯಲ್ಲಿ ಇದೆ ಅಷ್ಟೇ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, you pray to your God. ನೀವು ನಿಮ್ಮ ದೇವ್ರನ್ನ ಏನ್ ಮಾಡ್ರಿ, ಪ್ರಾರ್ಥಿಸ್ರಿ. ನಮ್ಮ ಪ್ರಯತ್ನ ನಾವು ಅವ್ರು ಡಾಕ್ಟರ್ಸ್ ಎಲ್ಲ ಯಾರು ಗೊತ್ತಾ? ಪ್ರಯತ್ನ ಮಾಡೋರು ಅಷ್ಟೇ ಅವರು. ಬಟ್ ಅವ್ರು ಎಲ್ಲವನ್ನ ಅವ್ರು ಕಲ್ತಿದ್ದೆಲ್ಲಿಂದ ಗೊತ್ತಾ? ದೇವ್ರ ವಾಕ್ಯದಿಂದ. ಅವ್ರು ಸಿಕ್ಕಿದ್ದು ಬೈಬಲಿಂದ. Praise the Lord, hallelujah. ನೀವು ಪ್ರಪಂಚದ ಯಾವುದೇ ಏನೇ ತೆಗೆದುಕೊಳ್ಳ್ರಿ, ಅದು ಫಸ್ಟ್ ಡೈರೆಕ್ಟ್ ಆಗಿ ಅದು ದೇವ್ರ ವಾಕ್ಯಕ್ಕೆ, ಬೈಬಲ್ ಕನೆಕ್ಟ್ ಆಗ್ತೈತೆ ಅದು. ಅಂದ್ರೆ ದೇವರು ಸರ್ವಾಂತರ ಜ್ಞಾನಿಯಾಗಿ ದೇವ್ರು ಏನ್ ಬೇಕೋ ಮನುಷ್ಯನಿಗೆ ಎಲ್ಲವನ್ನ ಈ ಸತ್ಯವೇದದಲ್ಲಿ ಆತನು ತುಂಬಿಟ್ಟಿದ್ದಾನೆ. ಆಮೇನ್. ಇದ್ರ ಜೊತೆಯಲ್ಲಿ ಎಕ್ಸ್ಟ್ರಾ ಅಡಿಷನಲ್ ಆಗಿ ದೇವ್ರು ಏನ್ ಮಾಡಿದ್ದಾನೆ ಅಂದ್ರೆ, ತಾನು ಯಾರಾಗಿದ್ದಾನೆ, ಆತನ ರಕ್ಷಣೆ ಕಾರ್ಯ ಏನಾಗಿದೆ, ಆತನ ಪ್ರೀತಿ ಏನಾಗಿದೆ, ಪರಲೋಕ ಏನಾಗಿದೆ, ನರಕ ಏನಾಗಿದೆ, ಪಾಪ ಅಂದ್ರೆ ಏನು, ರಕ್ಷಣೆ ಅಂದ್ರೆ ಏನು, ಕ್ರೈಸ್ತೀಯ ಜೀವಿತ ಹೇಗೆ ಜೀವಿಸಬೇಕು, ಎಲ್ಲ ಬೋಧನೆಗಳನ್ನ ಆಯಾ ಸಮಯದಲ್ಲಿ ಬಂದಂತ ಸೇವಕರುಗಳನ್ನು ಆಶೀರ್ವದಿಸಿ, ಅವರ ಜ್ಞಾನ ಮಟ್ಟವನ್ನು ಹೆಚ್ಚಿಸಿ, ಅವರಿಗೆ ಆ ಪ್ರಕಟಣೆಗಳನ್ನ ಕೊಟ್ಟು ದೇವರು ಈ ಪುಸ್ತಕದಲ್ಲಿ ಅದನ್ನು ರುಜುವಾತು ಮಾಡಿಟ್ಟು, ಮಗನೇ ನೀನು ಹೀಗೆ ಜೀವಿಸಬೇಕು, ಮಗಳೇ ನೀನು ಹೀಗೆ ಜೀವಿಸಬೇಕು, ಇದು ನಿನ್ನ ಜೀವನ ಕ್ರಮ ಎಂಬುದಾಗಿ ಜೀವನ ಕ್ರಮವನ್ನು ಬೋಧಿಸಿದಂಥ ಜ್ಞಾನದ ಪುಸ್ತಕ ಈ ಪುಸ್ತಕವಾಗಿದೆ. ಯಾರಾದ್ರೂ ಹೇಳ್ರಿ ಆಮೇನ್.
ಹಲ್ಲೆಲೂಯ. ಇಂಥ ಪುಸ್ತಕವನ್ನ, ಈ ಒಂದು ಸತ್ಯವೇದವನ್ನ ದೇವರು ಇವತ್ತು ಏನ್ ನಮಗೆ ಅರ್ಹತೆ ಇದೆ ರೀ? ನಮಗೆ ಇದನ್ನ ಮುಟ್ಲಿಕ್ಕೂ ಕೂಡ ನಮಗೆ ಅರ್ಹತೆ ಇಲ್ಲ ರೀ. ಅರ್ಹತೆ ಇಲ್ಲದಂತ ನಮ್ಮನ್ನ ದೇವರು ಸ್ವಾಮಿ ಕರುಣಿಸಿ, ಪ್ರೀತಿಸಿ, ಓಕೆ, ಏನು ಓದದೇ ಇದ್ರೂ ಕೂಡ ನೀವು ಬಂದು ವಾಕ್ಯವನ್ನು ಕೇಳಿ ಜ್ಞಾನವಂತರಾಗಿ, ನೀತಿವಂತರಾಗಿ, ಪರಿಶುದ್ಧರಾಗಿ ಜೀವಿಸ್ತಾ ಆ ರಾಜ್ಯಕ್ಕೋಸ್ಕರ ನಿಮ್ಮನ್ನು ನೀವು ಸಿದ್ಧಪಡಿಸ್ಕೊಳ್ತಿದ್ರಲ್ಲ, ನೀವೇ ಜ್ಞಾನವಂತರ. ಹೇಳ್ರಿ, ನಾನೇ ಜ್ಞಾನವಂತನು. ಆಮೇನ್. ಆ ಜ್ಞಾನದಿಂದ ನಾವು ತುಂಬಿದವರಾಗಿರ್ಬೇಕ್ರಿ. ಅದಕ್ಕೆ ಮಾಡೆಲ್ ಆಗಿ ಜೀಸಸ್ ಇದ್ದಾರೆ. ಯೇಸು ಆತನ ಬೆಳೀತಾಗೆಲ್ಲ ಆ ಜ್ಞಾನದಲ್ಲಿಯೂ ಆತನ ದೇಹ ಬಲದ ವೃದ್ಧಿ ಆಗ್ತಾ ಬಂದ. ಈಗ ನೋಡ್ರಿ, ಆತನ ವೃದ್ಧಿ ಆಗ್ತಾ ಬರ್ಬೇಕಾದ್ರೆ ವಾಕ್ಯ ಹೇಳ್ತದೆ, ಯಾರು ಜ್ಞಾನದಲ್ಲಿ ಇರ್ತಾರೋ, ಯಾರು ತಮ್ಮ ಜೀವನ ಶೈಲಿಯನ್ನ ಶಾರೀರಿಕವಾಗಿ ಬಲಪಡಿಸ್ಕೊಂತ ಡೆವಲಪ್ ಆಗಿರ್ತಾರೋ, ವಾಕ್ಯ ಹೇಳ್ತದೆ, ಅವರ ಮೇಲೆ ದೇವರ ದಯೆಯು ಮನುಷ್ಯರ ದಯೆ ಅವರ ಮೇಲೆ ಇರ್ತದೆ. ಆಮೇನ್. Praise the Lord, praise the Lord. ನೋಡ್ರಿ, ನಾನು ಈ ದೇವ್ರ ವಾಕ್ಯವನ್ನು ಕಲಿತಾಗ, ಓಕೆ, ನಾನು ಹೋಗಿ ಎಲ್ಲಾದ್ರೂ ವಾಕ್ಯವನ್ನು ಹೇಳ್ತೀನಿ ಅಂತ ತಿಳ್ಕೊಡ್ರಿ, ಕರೀತಾರೆ ನನಗೆ, ಭಾಳ ಭಾಳ ಕಡೆ ಕರೀತಾರೆ. ಓಕೆ, ಮೊನ್ನೆ ಕೂಡ ನಾನು ಬೆಳ್ಳಾರಿಗೆ ಹೋಗಿದ್ದೆ. ನಾನು ಒಂದು ವಿಡಿಯೋ ಹಾಕಿದ್ದೆ, ನೋಡಿದ್ರ ಗ್ರೂಪ್ನಲ್ಲಿ? ಜಸ್ಟ್ ನಾನು ವರ್ಷಿಪ್ ಲೀಡ್ ಮಾಡೋದು. ಆಕ್ಚುಲಿ ತಿಮೋತಿ ಕ್ಲಾಸ್ ಅಷ್ಟೇ ಇದ್ದಿದ್ದಲ್ಲಿ ನಾನು ಬೋಧಿಸ್ಬೇಕಾಗಿದ್ದು 20 ಜನಕ್ಕೆ ಅಷ್ಟೇ. ಬಟ್ ಆದ್ರೆ ಅವ್ರು ಏನ್ ಮಾಡಿದ್ರು ಗೊತ್ತಾ? ರವಿ ಪಾಸ್ಟರ್ ಬರ್ತಾ ಇದಾರೆ, ಅವ್ರ ವಾಕ್ಯ ತುಂಬಾ ಚೆನ್ನಾಗಿರ್ತೈತೆ ಅಂತ ಹೇಳಿ ಇಡೀ ಚರ್ಚಿಗೆ ಅನೌನ್ಸ್ ಮಾಡ್ಬಿಟ್ಟಾರ ಅವ್ರು. ಅವತ್ತು ಯಾರ್ಯಾರೆಲ್ಲ ಫ್ರೀ ಇದ್ರು ಅಷ್ಟ್ರು ಬಂದಿದ್ದಾರೆ ಅವತ್ತು ಅವ್ರು. ನಾನು ಹೋಗಿ ನಿಂತ್ಕೊಂಡು ನೋಡಿ, ಅರೆ ಇದೇ ನಾನು ಬಂದಿದ್ದೆ ತಿಮೋತಿ ಕ್ಲಾಸ್ ತಗೊಳಕ್ ಬಂದಿದ್ದೇನೆ, ಇದೇನಿದು ಇಷ್ಟು ಜನ ಇದಾರಲ್ಲ ಅಂತಂದೇಳಿ ಅಂತ ಜಸ್ಟ್ ನಾನು ಪ್ರೇಯರ್ ಮಾಡಿದೆ, ಸ್ವಾಮಿ ಇವ್ರಿಗೆ ಏನು ಹೇಳ್ಬೇಕು ನನಗೆ ವಾಕ್ಯ ಕೊಡು ಅಂತಂದು ಹೇಳಿ. ಅವ್ರ ಹತ್ರ ನಿಂತ್ಕೊಂಡು ವಾಕ್ಯ ಹೇಳೋರನ್ನ ಬೋಧಿಸಿದರೆ ಅವ್ರಿಗೆ ಎಲ್ಲರೂ ಸಂತೋಷ ಪಟ್ರು, ವಾವ್ ಪಾಸ್ಟ್ರೆ ತುಂಬಾ ಚೆನ್ನಾಗಿ ನಮ್ಗೆ ಆಶೀರ್ವಾದವಾಗಿತ್ತು ಎಂಬುದಾಗಿ ಅವ್ರು ಹೇಳಿದ್ರು. ಈಗ ನೋಡ್ರಿ, ಇದು ಯಾರ ದಯೆ? ಈಗ ಯಾರ ದಯೆ? ಮನುಷ್ಯರ ದಯೆ. ಮನುಷ್ಯರ ದಯೆ ಬೇಕಾ ಬೇಡ? ಮನುಷ್ಯರ ದಯೆನೂ ಕೂಡ ನನಗೆ ಸಿಕ್ತು. ಹೆಂಗ್ ಸಿಕ್ತು ಗೊತ್ತಾ ಮನುಷ್ಯರ ದಯೆ? ಸೀದಾ ಪಾಸ್ಟ್ರೆ ಇವತ್ತು ನಮ್ಮ ಮನೇಲಿ ನೀವು ಊಟ ಮಾಡಬೇಕು. ಅವ್ರ ಮನೆಗೆ ಹೋಗಿ ಕುತ್ಕೊಂಡು ನೋಡ್ತೀನಿ, ಓಕೆ, ಈ ಕಡೆ ಲಿವರ್ ಫ್ರೈ ಇದೆ, ಈ ಕಡೆ ಬೋಟಿ ಫ್ರೈ ಇದೆ, ಈ ಕಡೆ ತಲೆ ಮಾಂಸ ಇದೆ, ಓಕೆ, ರೊಟ್ಟಿ ಇದೆ, ಸ್ನ್ಯಾಕ್ಸ್ ಇದೆ, ಮತ್ತೆ ಇದು ಜಾಮೂನ್ ಇದೆ, ಫುಲ್ ಪ್ಯಾಕೇಜ್ ಇದೆ. ಮನುಷ್ಯರ ದಯೆ. ಫುಲ್ ಮನುಷ್ಯರ ದಯೆ ಇದೆ. ಹಲ್ಲೆಲೂಯ. ಆಮೇಲೆ ಹಂಗೆ ನಾನು ಕಳಿಸಿಲ್ಲ, ಹೋಗ್ಬೇಕಾದ್ರೆ ಪಾಸ್ಟರ್ ಸಣ್ಣ ಆಫ್ರಿಂಗ್ ಕೊಟ್ಟು ನನಗೆ ಬ್ಲೆಸ್ ಮಾಡಿದ್ರು. ಹೇಳ್ರಿ, ಮನುಷ್ಯರ ದಯೆ. ಓ ಆಫ್ರಿಂಗ್ಸ್ ಮತ್ತೆ ಭಾಳ ಜನ ಪಾಸ್ ಆಗ್ಬಿಡ್ರಿ, ಕಾಣಿಕೆ ಸಿಗ್ತೈತೆ ಅಂತ ಅಂದೇಳಿ. ನಾವು ಕಾಣಿಕೆಗೋಸ್ಕರ ಸೇವೆ ಮಾಡೋರಲ್ಲ ರೀ, ಬೇರೆಯವ್ರು ಇರ್ಬೋದು, ನಾನು ಮಾತ್ರ ಅಲ್ಲ. Praise Lord, praise Lord. ಮನುಷ್ಯರು ನಮ್ಮನ್ನು ಸನ್ಮಾನಿಸ್ತಾರೆ. ಹಲ್ಲೆಲೂಯ. ನೀವು ಎಷ್ಟೋ ಜನ ನನ್ನ ಸನ್ಮಾನಿಸ್ತೀರಾ, ನೀವು ಎಷ್ಟೋ ಜನ, ಎಷ್ಟು ಇಲ್ಲಿ ಕೂತ್ಕೊಂಡು ಎಷ್ಟು ಜನ ನೀವು ನಿಮ್ಮ ಆಫರಿಂಗ್ಗಳಿಂದ ನನ್ನ ಸನ್ಮಾನಿಸ್ತೀರಾ. ಕರೆಕ್ಟ್? ಇದು ಯಾರ ದಯ? ಇದು ಮನುಷ್ಯರ ದಯೆ. ಹೌದು, ಇದು ಈ ಮನುಷ್ಯರ ದಯೆ ನನ್ನ ಮೇಲೆ ಬರ್ಬೇಕಾದ್ರೆ ನನಗೆ ಫಸ್ಟ್ ಯಾರ ದಯೆ ಬೇಕು? ದೇವರ. ಹಾಗಾದ್ರೆ ಎರಡು ದಯೆ ಬೇಕಂದ್ರೆ ನನಗೇನ್ ಬೇಕು?
ಜ್ಞಾನ ಅಲ್ಲ, ನನ್ನ ಆಟಿಟ್ಯೂಡ್ ಚೇಂಜ್ ಆಗಿರ್ಬೇಕು, ನನ್ನ ದೇಹ ಬಲ ಚೇಂಜ್ ಆಗ್ಬೇಕು. That's my attitude. Okay, ಈ ಆಟಿಟ್ಯೂಡ್ ಚೇಂಜ್ ಆಗ್ಬೇಕಾದ್ರೆ ನನಗೆ ಏನ್ ಬೇಕು? ಜ್ಞಾನ ಬೇಕು. ಆ ಜ್ಞಾನ ಎಲ್ಲಿ ಸಿಗ್ತದೆ? ವಾಕ್ಯದಲ್ಲಿ ಸಿಗ್ತದೆ. ಆ ವಾಕ್ಯ ಓದ್ಬೇಕಾದ್ರೆ ನಮ್ಗೆ ಏನಿರ್ಬೇಕು? ಟೈಮ್ ಇರಬೇಕು, ನಮಗೆ ಸಮರ್ಪಣೆ ಇರಬೇಕು, ಸಮಯ ತೆಗೆದುಕೊಳ್ಬೇಕು ಮತ್ತು ಸಮರ್ಪಣೆ ಇರಬೇಕು. ಆ ಸಮರ್ಪಣೆ ಇರೋದಾಗಿದ್ರೆ ಜ್ಞಾನದಲ್ಲಿ ಬೆಳಿತೇವೆ. ಆ ಜ್ಞಾನ ನಮ್ಮ ಆಟಿಟ್ಯೂಡ್ ಚೇಂಜ್ ಮಾಡ್ತದೆ. ಆಟಿಟ್ಯೂಡ್ ದೇವರ ದಯೆಗೆ ಪಾತ್ರರು ಮಾಡ್ತೀವಿ, ಮನುಷ್ಯರ ದಯೆಗೂ ಕೂಡ ನಮ್ಮನ್ನು ಪಾತ್ರರನ್ನಾಗಿ ಮಾಡ್ತದೆ. ಆಮೇನ್. ಇವತ್ತು ನಾನು ಪ್ರಾರ್ಥಿಸ್ತೇನೆ, ಈ ತಿಂಗಳು, ಓಕೆ, ಮಾರ್ಚ್ ತಿಂಗಳಲ್ಲಿ ನಾವಿದ್ದೇವೆ. ಈ ತಿಂಗಳು ಪೂರ್ತಿ ಜ್ಞಾನದಲ್ಲಿಯೂ ಎಲ್ಲರಲ್ಲಿ, ಯೇಸುವಿನ ಜ್ಞಾನದಲ್ಲಿಯೂ, ಯೇಸುವಿನ ದೇಹ ಬಲದಲ್ಲಿಯೂ, ವಾಕ್ಯದ ಜ್ಞಾನದಲ್ಲಿಯೂ, ವಾಕ್ಯದ ದೇಹ ಬಲದಲ್ಲಿಯೂ, ಪವಿತ್ರಾತ್ಮನ ಜ್ಞಾನದಲ್ಲಿಯೂ, ಪವಿತ್ರಾತ್ಮನ ದೇಹ ಬಲದಲ್ಲಿಯೂ. ದೇಹ ಬಲದಲ್ಲಿ ಅಂತ ಹೇಳಿದ ತಕ್ಷಣ ಬಾಡಿ ಅಲ್ಲ ರೀ, it's attitude, ನಮ್ಮ ಗುಣಲಕ್ಷಣಗಳವು. ಈ ತಿಂಗಳು ದೇವರು ನಿಮ್ಮನ್ನ ಜ್ಞಾನದಲ್ಲಿಯೂ ನಿಮ್ಮ ಗುಣಲಕ್ಷಣದ ದೇಹ ಬಲದಲ್ಲಿಯೂ ದೇವರು ನಿಮ್ಮನ್ನ ಕಾಯಲಿ. ಆ ಜ್ಞಾನದಲ್ಲಿ ಹೆಚ್ಚುತ್ತಾ ಬರೋಣ. ಆಮೇನ್, ಹಲ್ಲೆಲೂಯ. ಇದು ನಮ್ಮನ್ನ ದೇವರ ದಯೆಗೆ ಪಾತ್ರರನ್ನಾಗಿ ಮಾಡ್ತದೆ, ಮನುಷ್ಯರ ದಯೆಗೆ ನಮ್ಮನ್ನು ಪಾತ್ರರನ್ನಾಗಿ ಮಾಡ್ತದೆ. ಆಮೇನ್. ಕಣ್ಣುಗಳನ್ನು ಮುಚ್ಚೋಣ ಎಲ್ಲರೂ.